ಬಂದಾನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ. ಬಾಲನಿವನು ಸುಮ ಬಾಲಪಿತನು, ಬಾಲನಿವನು ಸುಮ ಬಾಲಪಿತನು. ಪಾರ್ವತಿ, ನೀ ಎಷ್ಟು ಚಂದ ಹಾಡ್ತೀಯ, ಗಪ್ನ ಆಗಿಲ್ಲ ಹಾಡು. ಯವ್ವ, ಇವತ್ತು ಮನಿ ತುಂಬತಿ ನೋಡು. ಆ ಎಷ್ಟು ಮನಿ ಜಗಬಗ ಜಗಮಗ ಜಗಮಸಕತ್ತತೆ ಯವ್ವ. ಎಷ್ಟು ಚಂದ ರಂಗೋಲಿ ಹಾಕಿ ಇಬ್ರು ಅಕ್ಕ ತಂಗಿ ಪೂಜೆ ಮಾಡೋದ್ ನೋಡಿದ್ರ ನನಗ ಅಷ್ಟು ಸಂತೋಷ ಆಗತ್ತವ. ಹಾಲು ಕುಡ್ದಷ್ಟು ಸಂತೋಷ ಆತ್ ನೋಡ್ ನನ್ನ ಮೊಮ್ಮಕ್ಕಳ. ಅಮ್ಮ ಪಾರ್ವತಿ ಎಷ್ಟು ಚಂದ ಹಾಡಕತ್ತಿದ್ಲ ಗೊತ್ತೇನ? ಹೌದು, ಆಕಿಗೆ ಏನ್ ಗೊತ್ತಿಲ್ಲವ, ಎಲ್ಲ ವಿದ್ಯೆ ಗೊತ್ತದವ ನಿಮ್ ತಂಗಿಗೆ. ಇವತ್ ನೋಡಮ್ಮ, ಎಲ್ಲಾ ಕಸ ಗುಡಿಸಿ ಎಲ್ಲ ರಂಗೋಲಿ ತಾನ ಹಾಕ್ಯಾಳ, ಹೊರಗುನು ತಾನ ಹಾಕ್ಯಾಳ ರಂಗೋಲಿ. ಇವತ್ತು ಅಮಾಸೆ ಅಂತೇಳಿ ಇಷ್ಟೆಲ್ಲ ಚಂದ ರೆಡಿ ಮಾಡ್ಯಾಳ ನೋಡು. ನಾ ಏಳರೊಳಗ ಮನಿ ಕೆಲಸ ಎಲ್ಲ ಮಾಡ್ಬಿಟ್ಟ. ಇಬ್ರು ತಾಯಿಗಾಕತ್ತಿರವ. ಹಾ, ಒಂದಿಟ್ಟು ನೋಡ್ಕೊಂಡು ಮಾಡ್ರಿ ಕೆಲ್ಸನ. ಕುಂತಲ್ಲೇ ಕುಂತ್ರ ಮೈ ನುಸ್ತತಿ ಬಿಡ್ರಿ, ಹಿಂಗ್ ಕೆಲಸ ಮಾಡ್ಕೊಂತ ಇದ್ರ ನಮಗೂ ಮೈ ಹರವಾಳ ಇರ್ತತಿ. ಹೌದವ್ವ, ಎಷ್ಟು ಚಂದ ತಯಾರು ಮಾಡೀರಿ. ಒಟ್ಟು ಆತನವ ಪೂಜೆ ಮಾಡೋದು. ನೈವೇದ್ಯ ಒಂದ್ ಮಾಡಿ ಮಂಗಳಾರತಿ ಮಾಡಿದ್ರ ಆಗುತ್ತ. ನಾನೇನು ಮಾಡೇ ಮಾಡ್ತೀನಿ ಈ ಸತಿ, paaru ಮಾಡ್ಲಿ ಅಂತ ಮಂಗಳಾರತಿನ. ದೀಪ ಎಲ್ಲ ಹಚ್ಚಿನಮ್ಮ ನಾನು ಇವತ್ತು, ನೈವೇದ್ಯನೂ ಆಕಿನ ಮಾಡ ಆತವ. ಇಬ್ರು ಯಾವಾಗ್ಲೂ ಹಿಂಗ ನಡ್ಕೊಂಡು ಹೋಗ್ರಿ. ಯವ್ವ ಯವ್ವ, ಒಂದಿಟ್ಟ ಬಾ ಇಲ್ಲಿ ಬಾಬಿ. ಏನ ನಿಂದು? ಯವ್ವ ನೋಡ್ ಬಾರಿ ಯವ್ವ, ನಮ್ಮ ಮನ್ಯಾಗ ಏನೇನ್ ಅನಾಚಾರ ನಡ್ಯಾಕತ್ತತಿ ನೋಡ್ ಬಾ. ನೋಡು ಒಂದಿಟ್ಟು ಕಣ್ ತೆಗೆದು. ಹ್ಮ್ ಆ ಮಲ್ಲಪ್ಪ ನನ್ನ ಹೆಂಡತಿ ಕೈಲಿ ಎಲ್ಲ ಮಾಡ್ಸಕತ್ತಾರ. ಓ ನೋಡಿಲ್ಲ, ಆಕಿ ಕೈಲಿ ದೇವ್ರಿಗೆ ಮಂಗಳಾರತಿ ಮಾಡಿಸ್ತಾರಂತ ನೋಡು, ಆಕಿ ಮಾಡಿದ ನೈವೇದ್ಯ ಹಿಡಿತಾರಂತ ನೋಡು. ಏನಾರ ಮಾಡ್ಕೊಂಡು ಹಾ ಬಾಯ್ ಬೀಳಲ್ರಕ್ಕ, ನಾ ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಲಿ? ಹ್ಮ್ ನನ್ನ ಮಾತೇನ್ ಕೇಳ್ತಾರನ ಅವ್ರು? ಯವ್ವ, ನೀ ಸುಮ್ಮ ಅಂದ್ರೆ ಎಲ್ಲ ಚಲೋ ಆಕತಿ. ನೀನು ಒಂದಿಟ್ಟು ಅನ್ನು, ನೀ ಹೆಂಗ ಮಂಗಳಾರತಿ ಮಾಡ್ತಿ ಅಂತೇಳಿ ಆಕಿನ ದೇವ್ರ ಮನ್ಯಾಗ ಹೋಗಿಸ್ಬೇಡ. ಅಡಿಗೆ ಮನ್ಯಾಗ ಇವತ್ತು ಹೋಗಿ ಆಕಿನ ದೇವ್ರಿಗೆ ನೈವೇದ್ಯ ಮಾಡ್ಯ ಅಂತ ಮಾಡ್ಯ ಅಂತ ನೀ ನೈವೇದ್ಯನೂ ಮಾಡ್ಸಕ ಅದನ್ನ ಹಿಡ್ಸಕ್ ಹೋಗ್ಬೇಡ. ಹಾ, ಹೋಗ್ ನೀನು ಅನ್ನ ಕಲಿ. ಯಾಕುಂತ್ಲವ, ನೀ ಹೇಳ್ದಂಗ ಮಾಡ್ತೀನಿ. Parakka, ಇನ್ನೊಂದು ಹಾಡ ಹಾಡಬೇ. ಎಷ್ಟು ಚಂದ ಹಾಡಕತ್ತಿದ್ದಿ, ಗಪ್ಪ ಅದೆಲ್ಲ. ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ಬಾಯಿಂದೇ, ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು. ಏನ್ ನಡ್ಯಾಕತ್ತೈತಿ ಮನ್ಯಾಗ? ಏನಿದ ಆಟ? ಇಲ್ಯಾರ ಆಟ ಆಡಕತ್ತಾರ್ರಿ? ಪೂಜೆ ನಡ್ಯಾಕತ್ತೈತ್ರಿ ಅತ್ತೆ. ಇವತ್ತ ಅಮಾವಾಸ್ಯೆ ಅಲ್ರಿ, ಅದಕ್ಕ ಪೂಜೆ ಮಾಡಾಕತ್ತೀವ್ರಿ. ಯಾಕಲೆ ಕಣ್ಣ ಗೊಳದಿಚ್ಚ ಬೀಳೈತೇನ? ಹೆಂಗ ಕಣ್ ಕಾಣಕತ್ತತಿಲ್ಲ ಯಾಕ? ಇವತ್ತ ತಮಾಷೆ ಅನ್ನೋದನ್ನ ನೆನಪು ಹಾರಿದೇನ ಹೆಂಗ? ನಾ ಏನ್ ನೆನಪು ಹಾರಿಲ್ರಿ. ಇದು ಏನ್ ಅನಾಚಾರ ಅಂತ? ಇಲ್ಲೇನ್ ಅನಾಚಾರ ಕಾಂತ ನಿನ್ನ ಕಣ್ಣಿಗೆ? ಪೂಜೆ ಮಾಡೋದು ಅನಾಚಾರನ? ಇಬ್ರು ಸಸ್ಯಾರು ಲಗುನ ಎದ್ದು ಪೂಜೆ ಮಾಡಾಕತ್ತಾರಂತೆ, ಸಂತೋಷ ಪಡ್ಬೇಕು. ಅದು ಬಿಟ್ಟು ದುಮ್ಮು ದುಮ್ಮು ಹುರ್ಕೊಂತ ಬಂದು ಆ ಹಾಗೆಟ್ಟಂಗ ಮಾತಾಡಕತ್ತಿ ಅಲ್ಲಿ ನೀನು? ನಾ ಹಾಗೆಟ್ ಮಾತಾಡಕತ್ತಿಲ್ರಿ. ಆ ಇನ್ನೇ ಏನಂದಿಲ್ಲ ಸೀತಿ? ನಾ ಏನಂದೇನ್ರಿ ಅತ್ತಿ? ಮಂಗಳಾರತಿ ಯಾರ ಕೈಲಿ ಮಾಡ್ಸಕತ್ತಿ ನೀನು? ಅದು ಮತ್ತ ಪಾರ್ವತಿ ನಿನ್ನೆ ಬಂದಾಳಲ್ರಿ, ಅದಕ್ಕೆ ಇವತ್ತ ಪಾರ್ವತಿ ಕೈಲೇ ಮಂಗಳಾರತಿ ಮಾಡ್ತಾನಂತ್ರಿ. ನಿನಗೇನಾರ ಬುದ್ಧಿ ಗಿದ್ದಿ ಐತೆನ? ನಾಯಿ ತಂದು ಸಿಂಹಾಸನ ಮ್ಯಾಗ ಕುಡ್ಸಕ್ಕಾಗತ್ತನ ಮೂದೇವಿ? ನಿನಗ ಆಟ ಗೊತ್ತಾಗಂಗಿಲ್ಲನು? ನಿನ್ನ ಪ್ರಕಾರ ಈಗ ಯಾರ ನಾಯಿ ಯಾರ ನರಿ? ಈ ಅಮ್ಮಗೆ ಎಲ್ಲ ಗೊತ್ತಿದ್ರು ಬಾಯಿ ಬಿಟ್ಟ ಹೇಳ್ಬೇಕು. ಹ್ಮ್ ಸೇರೋದು ಒಳ ಬಂದ ತಕ್ಷಣ ಆ ಸೊಸಿ ಆಗಂಗಿಲ್ಲ. ಯಾರ್ಯಾರು ಯಾವ ಯಾವ ಜಾಗದಾಗಿದ್ರ ಚಂದನು ಆಯಾ ಜಾಗದಾಗ ಇರ್ಬೇಕು. ಒಂದಿಟ್ಟು ಇತಿ ಮಿತಿ ಇಟ್ಕೊಂಡು ಬಾಳೆ ಮಾಡಕ್ ಕಲಿಬೇಕು, ಮತ್ ಹೇಳಿಸ್ಕೋಬಾರ್ದು. ನನಗೆಲ್ಲ ಗೊತ್ತೈತಿ ಪಾರವ್ಗ ಮಾತಾಡಕತ್ತಿ ಅನ್ನೋದು. ಹೌದ್ರಿ, ಮಾತಾಡ್ತೀನಿ. ಯಾರ್ಯಾರು ಯಾವ ಯಾವ ಜಾಗದಾಗ ಇರ್ಬೇಕು ಆಯಾ ಜಾಗದಾಗಿದ್ರೆ ಚಂದ. ಅದು ಬಿಟ್ಟು ದೇವ್ರ ಪೂಜೆ ಮಾಡಕ್ ಹೋದ್ನ್ಯಾ, ಮಹಾ ಮಂಗಳಾರತಿ ಮಾಡಕ್ ಹೋದ್ನ್ಯಾ, ಅಡಿಗೆ ಮನೆಗೆ ಹೋದ್ನ್ಯಾ ಅಂದ್ರ ಸುಮ್ ಇರಾಕಿನ ಅಲ್ಲ ನಾನು. ಅದ್ ಹೆಂಗ್ ಬಿಡಕ್ಕಾಗತ್ರಿ? ಹಿಂದ್ಕಿನ ಕಾಲದಾಗಿದ್ದ ನಮ್ಮ ಹಿರಿಯರು ಆಚರಿಸ್ಕೊಂಬಂದ್ ಪದ್ಧತಿ ನಾ ಯಾಕೆ ಬಿಡಕ್ ಹೋಗ್ಲಿ? ಎಲ್ಲಾನು ಬಾಯಿ ಮುಚ್ಕೊಂಡ್ ಕುಂದ್ರಕ್ ಆಗಂಗಿಲ್ಲ ಅತ್ತಿ ನನಗ. ದೇವ್ರ ಮನ್ಯಾಗ ಈಕೆ ಹೋಗೋ ಹಂಗಿಲ್ಲ, ಮಂಗಳಾರತಿ ಮಾಡುವ ಹಂಗಿಲ್ಲ. ಅತ್ತಿ paaru ಯಾಕೆ ಮಂಗಳಾರತಿ ಮಾಡ್ಬಾರ್ದು? ಏನ್ ತಪ್ಪಾಗತ್ತ paaru ಮಂಗಳಾರತಿ ಮಾಡಿದ್ರೆ? ಕುಲದ್ದಲ್ಲ ಗೋತ್ರದ್ದಲ್ಲ, ಅದ್ ಹೆಂಗ ಆಕೆ ಹೆಂಗ್ ಮಾಡ್ತಾಳ ನಮ್ಮನೆ ಕುಲದೇವ್ರಿಗೆ ಆರತಿನ? ಏ ಮಾನಗೇಡಿ, ದೇವ್ರು ಕುಲ ಗೋತ್ರ ನೋಡಿ ಪೂಜೆ ಮಾಡಿಸ್ಕೊಂಡಂಗಿಲ್ಲ. ಎಲ್ಲ ಇಡೀ ಜಗತ್ತಿಗೆ ಒಬ್ನ ದೇವ್ರ ಮಾನಗೇಡಿ ಹೇಳು. ದೇವ ಒಬ್ಬ ನಾಮ ಹಲವು, ಅದು ಗೊತ್ತಿಲ್ಲ ನಿನಗ? ಅಮ್ಮನ ಭಯಕ್ಕಿಂತ ವೇದಾಂತ ಕೇಳು ಜಗ್ಗಿ ಹೋತ. ಮುಂದಕ್ಕೆ ಏನಾರ ತಪ್ಪು ಮಾಡೋಣ ನಮಗ ಆ ನಮೂನಿ ಬೈತಿದ್ಲು. ಈಗ ನೋಡು ತನಗ ಬೇಕಾಗೈತಿ, ಅದಕ್ಕ ಎಲ್ಲ ಮಾಡಿಸ್ಕೊಂತ. ಏನು ಗೊತ್ತೈತಿಲ್ಲ ನಿನಗ? ಅಲ್ಲಿ ನಿಂತ್ಕೊಂಡ್ ಪಿಸಿ ಪಿಸಿ ಮಾತಾಡಕತ್ತಿ. ಲಗ್ನ ಆಗಿಟ್ಟು ವರ್ಷ ಆತು, ಒಂದ್ ದಿನ ನರ ನಶಿನೆ ಗೆದ್ದು ಆ ಬಾಗ್ಲಿಗೆ ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡಿ ಏನ ಹೊತ್ತು ಹೊತ್ತೇಳು ಮಠ ಮುಕ್ಳಿ ಕಿಸ್ಕೊಂಡು ಮಕ್ಕೊಂತಿ. ಇನ್ನು ಆದ್ರೂ ಪೂಜೆ ಪುನಸ್ಕಾರ ಗೊತ್ತಿಲ್ಲ, ಆಚಾರ ವಿಚಾರ ನಿನಗ್ ಗೊತ್ತಿಲ್ಲ, ಇನ್ನೊಬ್ರಿಗೆ ಏನ್ ಹೇಳ್ತಿಲ್ಲ ನೀನು? ಆಕಿ ಬೇರೆ ಜಾತಿಯಾಗ ಹುಟ್ಟಿರ್ಬೇಕು ಪಾರವ್ವ, ಆದ್ರ ಆಕಿಗೆ ಗೊತ್ತಿದ್ದಷ್ಟು ಆಚಾರ ನಮಗ್ ಗೊತ್ತಿಲ್ಲ. ಇನ್ನೂ ಸಣ್ಣಕಿ ಎಷ್ಟು ಆಚಾರ ವಿಚಾರ ಬಂತು ಹೆಂಗ ಎಲ್ಲ ಎಷ್ಟು ಪದ್ಧತಿ ಸಿರಿ ಮಾಡ್ತಾಳ ಆಕಿ. ಅತಿ ದೇವ್ರೇನ್ ಹೇಳ್ತಾವನ? ಆ ಈ ಮಂದಿಯಾರ ಪೂಜೆ ಮಾಡ್ಬೇಕು ಇವ್ರ ಬಿಡ್ಬೇಕಂತ ಏನಾರ ದೇವ್ರ ಹೇಳ್ಯಾವೇನ್ರಿ? ಬಾ paaru, ಯಾರು ಏನ್ ಯಾಕೆ ಹೇಳವಲ್ರಕ್ಕ, ಬಾ ಪೂಜೆ ಮಾಡ್ಬಾ ನೀನು. ಅಲ್ರಿ ಅಕ್ಕ, ನಾನು ನೀವೇ ಮಾಡ್ರಿ ಆರ್ತಿನ. ನನ್ನ ಮಾತು ಮೀರಿ ನನ್ನ ದೇವ್ರ ಮನೆ ನೀ ಹೆಂಗ್ ಕಾಲಿರ್ತೀನಿ ನೋಡ್ತೀನಿ ನಾ. ಪಾರವ್ವ ಬೇಕಾದಾರ್ ಬೇಕಾದೇಳಿ ನನ್ನ ಮೊಮ್ಮಗಳ, ಇವತ್ತ ನೀನ ಮಂಗಳಾರತಿ ಮಾಡು. ಬ್ಯಾಡ್ರಿ, ಇನ್ನೊಬ್ರು ಮನಸ್ಸು ನೂಸಿ ನಾ ಮಂಗಳಾರತಿ ಮಾಡೋದ್ರಾಗ ಏನೂ ದೊಡ್ಡ ಸ್ಥಾನ ಇಲ್ರಿ ಅಮ್ಮಾರ. ಅಕ್ಕನಾರ ಮಾಡ್ಲಿ ಇಲ್ಲ ಅತ್ತೆಯಾರ ಮಾಡ್ಲಿ, ನಾವಲ್ರಿ.
ಯಾರ್ಯಾರಿಗೆ ಎಲ್ಲೆಲ್ಲಿ ಇರ್ಬೇಕು ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಮನಿಯೊಳಗೆ ಸೇರಿಸ್ಕೊಂಡಂದ್ರೆ ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ದಲ್ಲ, ಇತಿ ಮಿತಿ ಇಟ್ಕೊಂಡು ಜೀವನ ಮಾಡಕ್ ಕಲಿಬೇಕು. ಏ ಮಾನಿಗೇಡಿ, ಮನಿ ಸೊಸಿ ಕಣ್ಣ ನೀರ್ ಹಾಕ್ಸಿದೆಲ್ಲ ಅಮಾಸಿ ದಿನ ನಮ್ಮ ಮನಿಗೆ ಒಳ್ಳೇದಾಗುತ್ತನಲ್ಲಿ. ದೇವ್ರೇನು ಬಟ್ ಮಾಡಿ ಹೇಳಿರ್ತಾವನ, ಇಂತಾರ ಪೂಜೆ ಮಾಡ್ಬೇಕು, ಇಂತಾರ ಮಾಡಿದ್ರ ನನಗ ಪೂಜೆ ಸಲ್ಲತ್ತಂತೇಳಿ. ಅದೇನು ನನಗೆ ಗೊತ್ತಿಲ್ಲ, ಆಕಿ ಏನೂ ಮಾಡುವಂಗಿಲ್ಲ ನಮ್ಮ ಮನ್ಯಾಗ. ಶಕುಂತ್ಲ, ಆಕಿ ಏನೇನು ರಂಗೋಲಿ ಪಂಗೋಲಿ ಹಾಕ್ಯಾಳ ಅದನ್ನ ಸ್ವಚ್ಛ ಗುಡಿಸಿ ಹೊಳ್ಳಿ ಒರೆಸ್ಬಿಡಿ ಅದನ್ನ. ಹ್ಞೂ, ಹೊಳ್ಳಿ ಚಂದ ರಂಗೋಲಿ ಹಾಕ. ಲೇ ಮಾನಿಗೇಡಿಗಳ, ಹಾಕಿದ ರಂಗೋಲಿ ಯಾರಾದ್ರ ಕೆಡಿಸ್ತಾರನಲ್ಲಿ? ಯಾಕ ಹಿಂಗ ಮಂಗ್ಯನ ಗತೆ ಆಡಕತ್ತೀರಿ ಅವ್ವ ಮಗಳು? ನಿಮಗೇನ್ ದೇವ್ ಮೆಟ್ಕೊಂಡತಿ? ರಂಗೋಲಿ ಹಾಕಿ ದೀಪ ಹಚ್ಚೈತಿ, ಈಗ ಅದನ್ನ ರಂಗೋಲಿ ಕಸ ಅಂತಾಳಂತ. ಒಂದ ಬಾಲಿ ಅನ್ನ ಬಾ ನೋಡೋಣ. ಯಾಕ ನಾ ಸುಮ್ಮನೆ ಅದಿನ ಅಂತೇಳಿ ಅಭಿಷೇನ ಹಡಂಗತ್ತು. ಅತಿ ನಮ್ಮನೆ ಕೆಲಸ ಮಾಡ್ತಾರಲ್ಲ ಅವರು ಬೇರೆ ಜೊತೆ ಇರಲ್ಲ. ಈ ಬಾಂಡೆ ತಿಕ್ಕೋರು ಅವ್ರ, ಬಟ್ಟಿ ತೊಳೆಯೋರು ಅವ್ರ, ಮತ್ತೆ ಅವರೆಲ್ಲ ಮುಟ್ಟಿದ್ದು ಯಾಕೆ ಹಾಕೋಬೇಕು? ಅವ್ರು ಮಾಡಿದ್ದೆಲ್ಲ ಯಾಕೆ ಇದನ್ನ ಮಾಡ್ಬೇಕು? ಈ ಜಾತಿ ಪಂಥ ಅನ್ನೋದು ನಾವು ಮಾಡ್ಕೊಂಡಿದ್ದತ್ತಿ. ಮನುಷ್ಯ ಕುಲ ಎಲ್ಲ ಒಂದ. ಯಾವ ವೇದಶಾಸ್ತ್ರದೊಳಗೆ ಹೇಳೈತ್ರಿ? ಹಾ, ಅವರು ಆ ಜಾತಿಯವ್ರು ಇದನ್ ಮಾಡ್ಬೇಕು, ಈ ಜಾತಿಯವ್ರು ಇದನ್ ಮಾಡ್ಬೇಕಂತ ಯಾರು ಹೇಳ್ಯಾರ? ಕುಲ ಕುಲ ಕುಲವೆಂದು ಹೊಡೆದಾಡಿದ್ರಿ ನೀವು, ನಿಮ್ಮ ಕುಲದ ನೆಲೆಯನ್ನು ನೀವು ಬಲ್ಲಿರ ಅಂತೇಳಿ ಕನಕದಾಸರು ಹೇಳಿದ್ರಿ. ಅದೆಲ್ಲ ಇವು ಯಾವಾಗ ಗೊತ್ತಾಗ್ಬೇಕ ನನ್ನ ಮೊಮ್ಮಗಳ? ಯಾ ಧರ್ಮಗಂತದಾಗ ಬರ್ದತ್ತವ? ಹಾ, ಇದ ಜಾತಿಯರು ದೀಪ ಹಚ್ಬೇಕು, ಇದ ಜಾತಿಯರು ಈ ದೇವ್ರ ಪೂಜೆ ಮಾಡ್ಬೇಕಂತೇಳಿ ಆ ಪಾರ ಒಂದು ಮುಚ್ಕೊಳಕ್ ಇಷ್ಟೆಲ್ಲ ಮಾತಾಡಕತ್ತೀರಿ ಅನ್ನೋದು ನನಗೆ ಗೊತ್ತೈತೈತಿ. ಯಾರು ಏನ್ ಹೇಳಿದ್ರು ಕೇಳಂಗಿಲ್ಲ. ಆಕಿ ಯಾವ ಕೆಲಸ ಮಾಡ್ಬೇಕು ಆಯಾ ಕೆಲಸ ಮಾಡಿದ್ರ ಸಹಿ. ಅದು ಬಿಟ್ಟು ದೇವ್ರ ಮನಿಗೆ ಹೋದ್ನ್ಯಾ, ಅಡಿಗೆ ಮನಿಗೆ ಹೋದ್ನ್ಯಾ, ಎಲ್ಲ ಹಿರೇತನ ಮಾಡಿದ್ನ್ಯಾ ಅಂದ್ರೆ ನಾ ಸುಮ್ ಕುಂದ್ರಾಕಿನ ಅಲ್ಲ. ನನ್ನ ಮಗ ಒಪ್ಕೊಂಡಾನ, ಆ ಮನೆಯವ್ರು ಎಲ್ಲಾರು ಒಪ್ಕೊಂದಿವ್, ನಿಂದಿ ಏನಲ್ಲೇ? ನೀವೆಲ್ಲಾರು ಒಪ್ಕೊಂಡಿರ್ಬೇಕು, ನಾ ಯಾಕೆ ಒಪ್ಕೋಬೇಕ್ರಿ? ನೀವ್ ಹೇಳ್ದಂಗ ಕೇಳ್ಬೇಕನ? ಎಲ್ಲದಕ್ಕೂ ಕೇಳಿ, ಇದನ್ನ ಯಾಕೆ ಕೇಳಿ? ಅಮ್ಮ, ಕಲ್ಲು ಬಂಡೆಗೆ ತಲೆ ಜಜ್ಕೊಂಡಂಗಾತು, ಏನ್ ಹೇಳಿದ್ರು ತಿಳ್ಕೊಳಂಗಿಲ್ಲ. ಬಾ ಅಮ್ಮ, ಸುಮ್ಮನೆ ಹೇಳೋದ ಬಿಟ್ಟು ಬಿಡ್ಬೇಕು. ನೀ ಬಾ ಮಾತಾಡಕತ್ತಿ ಸೀತಿ, ನಿನ್ನ ನಾಲಿಗೆ ಉದ್ದ ಬಾಳ ಆಗೈತಿ. ಹೌದು ನನ್ನ ಮೊಮ್ಮಗಳ, ಮಂಗಳಾರತಿ ಮಾಡ. ಪಾರವ್ವ ಬಾಯವ್ವ, ಮಂಗಳಾರತಿ ತಗೋ ಬಾ ನನ್ನ ಮೊಮ್ಮಗಳ. ಅಮ್ಮರ, ಕೃಷ್ಣ ಇದ್ದಾನ್ರಿ, ನಾ ಇಲ್ಲೇ ಕುತ್ಕೊಂಡು ನಮಸ್ಕಾರ ಮಾಡ್ತೀನಿ ನೋಡ್ರಿ, ಅವ್ನ್ ಹಾಲು ಕೊಡಕತ್ತೀನ್ರಿ. ಪಾಪ ಪಾರವ್ವ ಮನ್ಷಿನ್ ಬ್ಯಾಸರ ಮಾಡ್ಕೊಂತ. ಯವ್ವ, ಹ್ಮ್ ಇದ್ರ ನಾವ್ ಗೆದ್ದೀವ್ ನೋಡು. ಇನ್ ಹಿಂಗ ಸರ್ಸ್ಕೊಂತ ಹೋಗ್ಬೇಕು ನೋಡ್ಬೇಕಿನ ಪಾರವ್ವನ. ಹ್ಮ್ ಬಿಟ್ಟೇನೆ ನಾನು. ಯಾರ ಮೊದ್ಲೇಕ ನಾ ನಿಮ್ಮವ್ವ. ಹ್ಮ್ ಇನ್ ನೋಡಾಕಂತೆ ಮನ್ಯಾಗ ದಿನಕ್ಕ ದಿನಕ್ಕ ಆಕಿಗೆ ಹಂಗ ಅವಮಾನ ಮಾಡ್ತೀನಿ ಅಂತೇಳಿ. ಅವಮಾನ ತಾಕೊಲಾರ್ದಕ್ಕ ತಾನ ಮನಿ ಬಿಟ್ಟು ಹೋಗಿರ್ಬೇಕು ನೋಡ್ಬೇ ಅವ್ವ, ಹಂಗತಿ ಮಾಡ್ಬೇಕು ಆಕಿಗೆ.